ನಿಮ್ಮ ಒಡವೆಯನ್ನ ಬೇರೆ ಕಡೆ ಅಡ ಇಟ್ಟು ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿದೆಯಾ? ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ನಿಮ್ಮ ಬದುಕಿಗೆ ಶ್ರೀರಕ್ಷೆ. ಕೊರೋನಾ ಕಷ್ಟದಲ್ಲಿ ನೊಂದವರ ಕೈ ಹಿಡಿದಿದ್ದು ಶ್ರೀ ಸ್ಟಾರ್ ಗೋಲ್ಡ್. ಅದೇ ಬಡ್ಡಿ ಖುಷ್ ಖುಷಿಯಾಗಿ ಕಟ್ಟಿ ಬಂಗಾರವಾಗಿ ಬದಲಾಯಿಸ್ಕೊಳ್ಳಿ. ಕಷ್ಟನೂ ನೀಗುತ್ತೆ, ಬಂಗಾರನೂ ಉಳಿಯತ್ತೆ. ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ, ಅದೇ ಬಡ್ಡಿನ ಬಂಗಾರವಾಗಿ ಬದಲಾಯಿಸ್ಕೊಳ್ಳಿ.
ಈಗ ಇಂಥ ಗಲಾಟೆಗಳು ನಡೆದಂಥ ಸಂದರ್ಭದಲ್ಲಿ ಅದೇ ಮುಸ್ಲಿಂ ಜನಾಂಗದಲ್ಲಿ ಇರ್ತಕ್ಕಂಥ ಯುವಕರು ಪ್ರತಿಯೊಬ್ಬರೂ ಕೂಡ ಒಗ್ಗಟ್ಟಾಗಿ ದೊಣ್ಣೆ, ಲಾಂಗು, ಮಚ್ಚು ಇಂಥದ್ದನ್ನೆಲ್ಲದನ್ನು ಹಿಡ್ಕೊಂಡು ಒಗ್ಗಟ್ಟಾಗಿ ಬಂದು ನಿಂತ್ಕೊಳ್ತಾರೆ. ಅದೇ ಪರಿಸ್ಥಿತಿ ಇಲ್ಲಿ ನಮ್ಮ ಹಿಂದೂ ಯುವಕರಲ್ಲಿ ಈ ಒಂದು ಇದರಲ್ಲಿ ಜಾಗೃತಿಯನ್ನು ಮೂಡಿಸೋಲ್ಲಿ ಎಲ್ಲೋ ಒಂದು ಕಡೆ ಶ್ರೀರಾಮ್ ಸೇನೆ ಆಗಿರ್ಬೋದು ಅಥವಾ ಯಾವುದೇ ಹಿಂದೂ ಸಂಸ್ಕೃತಿಯನ್ನು ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥ ಈ ಸಂಘಟನೆಗಳಾಗಿರ್ಬೋದು, ಇವ್ಯಾವು ಕೂಡ ಆ ಒಂದು ಪಾತ್ರವನ್ನು ವಹಿಸ್ತಾ ಇಲ್ಲ. ಅಲ್ಲಿ ಒಬ್ಬನಿಗೆ ಯಾರಿಗೋ ಒಬ್ಬ ಹಿಂದೂಗೆ ಹೊಡಿತಾ ಇದ್ದಾರೆ ಅಂತಂದ್ರೆ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ ನನ್ನ ಮಕ್ಕಳು ಸರಿ ಇದ್ರೆ ಸಾಕು, ನನ್ನ ಮಗನಿಗೆ ಚೆನ್ನಾಗಾದ್ರೆ ಸಾಕು ಹಾಗೆ ಅಂತೇಳಿ ಎಲ್ಲರೂ ಹೋಗಿ ನಿನ್ ಅಲ್ಲಿ ಹಿಂದೆ ನಿಂತ್ಕೊಳ್ತಾ ಇರೋವಾಗ ಇಂಥ ಒಂದು ಪರಿಸ್ಥಿತಿನಲ್ಲಿ ದಿನದಿಂದ ದಿನ ದಿನದಿಂದ ದಿನ ಈ ಮುಸ್ಲಿಂ ಜನಾಂಗ ಅಥವಾ ಮುಸ್ಲಿಂ ಸಮುದಾಯ ಈ ಹಿಂದೂಗಳ ಮೇಲೆ ಮಾಡ್ತಕ್ಕಂಥ ಅತ್ಯಾಚಾರ ಮತ್ತೆ ಈ ಒಂದು ದ್ರೋಹವನ್ನ ಇನ್ನು ಎಷ್ಟು ದಿವಸ ಅಂತ ನೋಡ್ಕೊಂಡು ಸಹಿಸ್ತಾ ಇರ್ತೀರಾ ನೀವು?
ಹಿಂದೂ ಸಮಾಜ ಯಾವತ್ತೂ ಕೂಡ ಕೈಕಟ್ಟಿ ಕೂತಿಲ್ಲ. ಇವತ್ತು ಕೂಡ ಸಹನೆಯಿಂದನೇ ಹಿಂದೂ ಸಮಾಜ ನೋಡ್ತಾ ಇದೆ. ಆದರೆ ಹಿಂದೂ ಸಮಾಜವನ್ನು ಹೇಳ್ಕೊಂಡು ರಾಜಕೀಯ ಮಾಡುವಂತ ನೀಚ ನಿರ್ಲಜ್ಜ ವ್ಯಕ್ತಿಗಳಿಂದ ಇವತ್ತು ಹಿಂದೂ ಸಮಾಜ ಒಗ್ಗಟ್ಟಾಗ್ತಾ ಇಲ್ಲ. ಉದಾಹರಣೆಗೆ ನಿಮ್ಗೆ ಹೇಳ್ಬೇಕಂದ್ರೆ, ನನ್ನದೇ ಆದಂತ ಒಂದು ದೊಡ್ಡಬಳ್ಳಾಪುರ ಘಟನೆಯಲ್ಲಿ ಮೂವತ್ತೈದು ಟನ್ ಗೋಮಾಂಸವನ್ನು ಹಿಡಿದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ರೆ ನನ್ನನ್ನು ನಲವತ್ತೆಂಟು ದಿವಸ ಜೈಲಲ್ಲಿ ಕೂಡ ಹಾಕಿದ್ರು. ಯಾವುದೇ ಒಬ್ಬ ಹಿಂದೂ ಮುಖಂಡರುಗಳು, ಶ್ರೀರಾಮ್ ಸೇನೆಯ ಕಾರ್ಯಕರ್ತರು ಹೊರತುಪಡಿಸಿ ಬಿಜೆಪಿ ಆಗಿರ್ಬೋದು, ಸಂಘ ಪರಿವಾರದರಾಗಿರ್ಬೋದು, ಯಾವುದೇ ವ್ಯಕ್ತಿಗಳು ನೀನು ಹೇಗಿದೀಯಪ್ಪ, ಏನಾಗಿದೆ, ನಿನ್ನ ಪರಿಸ್ಥಿತಿ ಏನು ಅಂತೇಳಿ ನನ್ನ ಫ್ಯಾಮಿಲಿನೂ ಕೇಳಲಿಲ್ಲ ಅಥವಾ ನನ್ನನ್ನು ಕೂಡ ಜೈಲಲ್ಲಿ ಬಂದು ಭೇಟಿ ಮಾಡಲಿಲ್ಲ. ಅದೇ ರೀತಿ ಯಾವುದೋ ಒಂದು ಹಗರಣದಲ್ಲಿ ಆದಂತ ಹೆಸರು ಬೇಡ, ಪ್ರಮುಖ ಸಂಘಟನೆಗಳಿದ್ರು, ಪ್ರಮುಖ ವ್ಯಕ್ತಿಗಳ ಜೊತೆ ಫೋಟೋ ಇದೆ, ಎಲ್ಲ ರಾಜಕಾರಣಿಗಳು ಕೂಡ ಅವರ ಕಾಲಿಗೆ ಬೀಳ್ತಾ ಇದ್ರು. ಅವರನ್ನ ಕದ್ದು ಟೋಪಿ ಹಾಕೊಂಡು ಜರ್ಕಿ ಹಾಕೊಂಡು ಬಂದು ಜೈಲಲ್ಲಿ ಭೇಟಿಯಾಗಿದ್ನ ನಾನು ನೋಡಿದೆ. ಅಂದ್ರೆ ಇವತ್ತು ನಮ್ಮ ಸಮಾಜ ಯಾವ ರೀತಿ ಆಗಿದೆ ಅಂದ್ರೆ, ಯಾರು ಭ್ರಷ್ಟ ರೀತಿಯಲ್ಲಿ ಹೋಗ್ತಾರೆ, ಭ್ರಷ್ಟ ದಾರಿಯಲ್ಲಿ ಹೋಗ್ತಾರೆ, ಯಾರು ರೇಪ್ ಮಾಡ್ತಾರೆ, ಯಾರು ಅನ್ಯ ಚಟುವಟಿಕೆಗಳು, ಯಾರು ಮುಸ್ಲಿಮ್ಸ್ ಜೊತೆ ವ್ಯವಹಾರ ವಹಿವಾಟುಗಳನ್ನು ಮಾಡಿಕೊಂಡು ಬದುಕ್ತಾರೆ, ಅವ್ರ ಹಿಂದೆ ಈ ರಾಜಕಾರಣಿಗಳು ಮತ್ತು ನಮ್ಮ ಸಮಾಜ ಹೋಗ್ತಿದೆಯಲ್ಲ, ಇದು ನಮ್ಮ ದೇಶಕ್ಕೆ ಮಾರಕ ಆಗಿದೆ. ಇದು ನಿಜವಾಗ್ಲೂ ನಿಮ್ಗೊಂದು ಎರಡ್ ಮೂರು ಘಟನೆಗಳು ನಾನು ಹೇಳ್ಬೇಕಾಗತ್ತೆ. ಇದು ಲವ್ ಜಿಹಾದ್ ವಿಚಾರನ ಇವತ್ತು ಇಡೀ ದೇಶದಲ್ಲಿ ಪ್ರಧಾನಿ ಕೂಡ ಲವ್ ಜಿಹಾದ್ ಅಂತ ಹೇಳಿ ಹೇಳ್ತಾರೆ. ಈ ಲವ್ ಜಿಹಾದನ ಶಬ್ದ ಕೊಟ್ಟಿದ್ದೇ ಶ್ರೀಮನ್ ಪ್ರಮೋದ್ ಮುತಾಲಿಕ್ ಜಿ ಅವರು. ಅವತ್ತು ಹೇಳ್ತಾರೆ, ಪ್ರಮೋದ್ ಮುತಾಲಿಕ್ ದೇವರಿಗೆ ಮದುವೆ ಇಲ್ಲ, ಮಕ್ಕಳೆಲ್ಲ, ಹೆಂಡ್ರಿಲ್ಲ, ಪ್ರೀತಿ ಬಗ್ಗೆ ಏನ್ ಗೊತ್ತಿತ್ತು ಅಂತ ಹೇಳಿದ್ರು. ಇವತ್ತು ಅದೇ ಪಕ್ಷದವರ ಮಗಳನ್ನ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ರು ಧಾರವಾಡದಲ್ಲಿ. ಇವತ್ತು ಎಲ್ಲಾ ಕಾಂಗ್ರೆಸ್ನವರು ಎಲ್ಲರೂ ಹೇಳ್ತಾರೆ, ಹೋ ಲವ್ ಜಿಹಾದ್, ಲವ್ ಜಿಹಾದ್, ಲವ್ ಜಿಹಾದ್ ಅಂತ. ಅವತ್ತು ಪ್ರಮೋಜಿ ಬಗ್ಗೆ ಗೊತ್ತಿರಲಿಲ್ಲ ಅವರಿಗೆ. ಇನ್ನೊಂದು ಹೇಳೋರು, ಪ್ರಮೋಜಿ ಪ್ರಚಾರದಿಂದನೇ ಉದ್ರೇಕಕ್ಕೆ ಒಳಗಾಗ್ತಾರೆ, ಹಿಂದೂ ಮುಸ್ಲಿಮ್ಸರು ನಾವು ಅನನ್ಯವೆಂದು ಬಾಳ್ತಿದ್ವಿ ಅಂತೇಳಿ ಬಿಜೆಪಿಯ ಕೆಲವು ಮುಖಂಡರುಗಳು ಹೇಳ್ತಾ ಇದ್ರು. ಈ ಬಾರಿ ಅವರಿಗೆ ಎಲೆಕ್ಷನ್ ಅಲ್ಲಿ ಎಂ ಪಿ ಚುನಾವಣೆ ಆಗಿರ್ಬೋದು, ಎಂ ಎಲ್ ಎ ಚುನಾವಣೆ ಆಗಿರ್ಬೋದು, ಇವತ್ತು ಅದೇ ಮುಸಲ್ಮಾನ್ ಬಾಂಧವರು ಈಗ ಮುಸ್ಲಿಮ್ಸ್ ಅನ್ನೋ ಪದ ಬಳಸ್ತಾ ಇದಾರೆ ಅವರು. ಈ ಕಳೆದ ಹತ್ತು ವರ್ಷದಿಂದ ಆಗಿರ್ಬೋದು, ಹಿಂದಿನ ಅಧಿಕಾರದಲ್ಲಿರುವಂತ ಬಿಜೆಪಿ ಪಾರ್ಟಿಯವರು ಯಾವತ್ತೂ ಕೂಡ ಅವ್ರನ್ನ ಮುಸ್ಲಿಂ ಅಂತ ಕರಿತಾನೆ ಇರಲಿಲ್ಲ. ಮುಸ್ಲಿಂ ಸೋದರರು, ಮುಸ್ಲಿಂ ಬಾಂಧವರು, ಇದೇ ತಾನೇ ಇದೆ, ಇದೇ ಇವತ್ತು ಕಾರಣ ಆಗ್ತಿರೋದು. ಯಾಕೆ ಹಿಂದೂ ಕಾರ್ಯಕರ್ತರು ಒಗ್ಗಟ್ಟಾಗಲ್ಲ? ನಮ್ಮ ಕಾರ್ಯಕರ್ತರುಗಳಿಗೆ ಹಾಕಿರೋ ಕೇಸ್ಗಳನ್ನ ಯಾವ್ದಾದ್ರು ಹಿಂದೂ ಮುಸ್ಲಿಮ್ಸ್ ಹುಡುಗರಿಗೆ ಹಾಕಿದ್ದಾರೆ ಅವರು? ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಹೈಯೆಸ್ಟ್ ಕೇಸು ಹಿಂದೂ ಕಾರ್ಯಕರ್ತರುಗಳ ಮೇಲೆ ಹಾಕಿದ್ದಾರೆ ಸ್ವಾಮಿ. ಮಿಲಿಟರಿಗಿಂತನೂ ಒಂದು ಫೋರ್ಸ್ ಹಿಂದೂ ಸಮಾಜ ಜೋರಲ್ಲಿದೆ, ಹಿಂದೂ ಕಾರ್ಯಕರ್ತರು ಸ್ಟ್ರಾಂಗ್ ಆಗಿದ್ದಾರೆ. ದೇಶದಲ್ಲಿ ಮಿಲಿಟರಿ ಗಡಿಯಲ್ಲಿದ್ರೆ ದೇಶದ ಒಳಗೆ ಕಾಯುವಂತ ಹಿಂದೂ ಕಾರ್ಯಕರ್ತರು ಕೋಟ್ಯಾಂತರ ಜನ ಇದ್ದಾರೆ. ಆದ್ರೆ ಈ ರಾಜಕಾರಣಿಗಳು ತನ್ನ ಲಾಭಕ್ಕೋಸ್ಕರ ಇನ್ನೆಲ್ಲೋ ಇವನು ನನಗೆ ಮುಂದೆ ಬಂದು ನನ್ನ ಮಕ್ಕಳಿಗೋ ನನ್ನ ಹೆಂಡತಿಗೋ ಅಥವಾ ನನ್ನ ಒಂದು ಎಂ ಎಲ್ ಎ ಸೀಟ್ಗೋ ಅಥವಾ ಎಂ ಪಿ ಸೀಟಿಗೆ ಇವನು ಅಪಾಯಕಾರಿ ಆಗ್ತಾನೆ, ಈ ವ್ಯಕ್ತಿ ಕೂತ್ ಬರ್ತಾನೆ ಅಂತ ಹೇಳಿ ನಮ್ಮ ಹಿಂದೂ ಕಾರ್ಯಕರ್ತರನ್ನ ಹುಡುಕಿ ಹುಡುಕಿ ಕೇಸ್ ಹಾಕ್ಸ್ತಾರಂಥದ್ದು ಸರ್ಕಾರ. ಈಗ ನಮ್ಗೇನು ಆಡಳಿತ ಮಾಡ್ತಿದ್ದಾರೆ ಎರಡು ಎಲ್ಲಾ ಸರ್ಕಾರಗಳು, ಇದು ಮೂರೂ ಸರ್ಕಾರಗಳು, ನಾನು ಯಾವುದೇ ಸರ್ಕಾರ, ಈ ಮೂರೂ ಸರ್ಕಾರಗಳಿದಲ್ಲ, ಇವು ಮೂರೂ ಸರ್ಕಾರಗಳಿಂದನೇ ಹಿಂದುತ್ವದ ಬಗ್ಗೆ ನಮ್ಗೆ ಪ್ರಾಬ್ಲಮ್ ಆಗ್ತಿರೋದು ಇವತ್ತು. ಯಾವ್ದಾದ್ರು ಒಬ್ಬ ರಾಜಕಾರಣಿಗಳ ಮಗ ಬೀದಿಗಿಳಿದು ಹೋರಾಟ ಮಾಡಿರೋದು ನೋಡಿ ಕರ್ನಾಟಕದಲ್ಲಿ. ಯಾವ್ದಾದ್ರು ಒಬ್ಬ ರಾಜಕಾರಣಿಗಳ ಮಗ ಇವತ್ತು ಬಂದು ಜೈಲಿಗೆ ಹೋಗಿರೋದು ನೋಡಿ, ಹೋಗಿದ್ದಾರೆ, ಗಾಂಜಾ ಕೇಸಲ್ಲಿ ಹೋಗ್ತಾರೆ, ಡ್ರಗ್ಸ್ ಕೇಸಲ್ಲಿ ಹೋಗ್ತಾರೆ, ಇನ್ಯಾವುದೋ ಕೇಸಲ್ಲಿ ಹೋಗ್ತಾರೆ. ಹಿಂದುತ್ವಕ್ಕೋಸ್ಕರ ತ್ಯಾಗ ಮಾಡಿ ಹೋಗಿರುವಂತ ಕೇಸುಗಳನ್ನು ತೋರಿಸಿ ನೋಡೋಣ. ಸಾವಿರಾರು ಕೋಟಿ ಆಸ್ತಿಗಳು ಲೂಟಿ ಮಾಡ್ತಾರೆ, ಸರ್ಕಾರ ಹಣದಲ್ಲಿ ಪರ್ಸೆಂಟೇಜ್ಗಳು ತಗೊಳ್ತಾರೆ. ಇದೇ ಕರ್ನಾಟಕದಲ್ಲಿ ಹಿಂದೂ ಸಮಾಜಕ್ಕೆ ನೀವು ದುಡ್ದಿದ್ರಲ್ಲಿ ಒಂದು ಪರ್ಸೆಂಟ್ ಹಿಂದೂ ಕಾರ್ಯಕರ್ತರ ರಕ್ಷಣೆ ಇಡೀ ಒಬ್ಬ ಮುಸ್ಲಿಮ್ಸ್ ಉಸಿರು ಬಿಟ್ರೆ ಮನೆ ನುಗ್ಗಿ ಹೊಡೆಯುವಂತ ಕಾರ್ಯಕರ್ತರು ನಮ್ಮ ಹತ್ರ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ತಾವು ಎಲ್ಲ ರೀತಿಯಲ್ಲೂ ಮಾತೆತ್ತರೆ ಯಾವ ಎಲ್ಲ ಪಕ್ಷಗಳನ್ನು ಇದನ್ನು ಬೈಯೋ ಅಂತ ಅಥವಾ ಆ ಒಂದು ಪಕ್ಷಗಳನ್ನು ನೀವು ನಿಂದನೆ ಮಾಡ್ತಕ್ಕಂಥದ್ದನ್ನು ನಾನು ಗಮನಿಸ್ತಾ ಇದ್ದೇನೆ. ಆದರೆ ಇದೇ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ಎಲೆಕ್ಷನ್ನಲ್ಲಿ ಇದೇ ಮುತಾಲಿಕ್ ಅವರು ಬಿ ಜೆ ಪಿಯವರಿಂದ ನನಗೆ ಟಿಕೆಟ್ ಸಿಕ್ಕರೆ ನಾನು ಬಿ ಜೆ ಪಿ ಪರವಾಗಿ ಸ್ಪರ್ಧೆಯನ್ನು ಮಾಡ್ತೇನೆ ಹಾಗೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಆವಾಗ ಇಷ್ಟು ದಿವಸ ನಿಮ್ಮಲ್ಲಿ ಇರ್ತಕ್ಕಂಥ ಈ ಒಂದು ರೋಷ ವೇಷ, ಪಾರ್ಟಿಗಳ ಬಗ್ಗೆ ರಾಜಕಾರಣಿಗಳ ಬಗ್ಗೆ ಇರ್ತಕ್ಕಂಥ ರೋಷ ವೇಷ ಅವತ್ತು ಏನಕ್ಕೆ ಆ ಒಂದು ಇದರಲ್ಲಿ ಮೃದು ಸ್ವಭಾವದಲ್ಲಿ ನೀವು ಅದನ್ನ ನಡ್ಕೊಂಡ್ರಿ?
ಕೆಲವೊಂದು ಕಾಣದ ಕೈಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾವೆ. ಒಂದು, ಹದಿನೆಂಟು ವರ್ಷಗಳಿಂದ ಬರೀ ಶ್ರೀರಾಮ ಸೇನೆ, ಪ್ರಮೋದ್ ಮುತಾಲಿಕ್, ಗಂಗಾಧರ್ ಕುಲಕರ್ಣಿ ಹಾಗೂ ಸಿದ್ಧಲಿಂಗ ಸ್ವಾಮೀಜಿಯವರು ನಮಗೆ ಇವರೇ ಪ್ರಧಾನಮಂತ್ರಿ, ಇವರೇ ಗೃಹ ಮಂತ್ರಿ, ಇವರೇ ನಮ್ಮ ಆಸ್ತಿ ಅಂತ ಹೇಳಿ ನಾವು ಅವರ ಪರವಾಗಿ ನಿಂತಂತವ್ರು. ನಾವು ಎಲ್ಲೋ ಒಂದ್ ಕಡೆ ಈ ಬಿಜೆಪಿ ಪಕ್ಷ ಕಟ್ಟಿದವರೇ ಪ್ರಮೋದ್ ಮುತಾಲಿಕ್ ಜಿಯವರ ಪಾತ್ರ ಇದೆಯಲ್ಲ. ಮೂವತ್ತೆರಡು ಜನಿಗೆ ಬಿ ಫಾರಂ ಕೊಟ್ಟಂತ ವ್ಯಕ್ತಿ ಬಜರಂಗ ದಳದಲ್ಲಿ ಇರೋಲ್ಲಿಗೆ ತನಗೊಂದು ಅಧಿಕಾರ ಸಿಕ್ಕಿದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ದ್ರೋಹ ಆಗ್ತಿದೆ, ಜೆ ಡಿ ಎಸ್ ಪಕ್ಷದಲ್ಲಿ ದ್ರೋಹ ಆಯ್ತು, ಬಿಜೆಪಿಯಲ್ಲಿ ದ್ರೋಹ ಆಗಿದೆ. ಆದ್ರೆ ನಾನೇ ಕಟ್ಟಿದ, ನಾನೇ ಶ್ರಮ ಪಟ್ಟಂತ ಪಕ್ಷ ಇದು. ನಾನೇನ್ ಅಫ್ಘಾನಿಸ್ತಾನದಲ್ಲಿ ಬಂದಿಲ್ಲ, ಪಾಕಿಸ್ತಾನದಿಂದ ಬಂದಿಲ್ಲ, ಇರಾನ್ ಇರಾಕಿಂದ ಬಂದಿಲ್ಲ. ಈ ಪಕ್ಷ ಬೆಳೆಯೋದಕ್ಕೋಸ್ಕರ ಎಷ್ಟು ನಾನು ತ್ಯಾಗ ಮಾಡಿದ್ದೀನಿ. ಮನೆ ಇಲ್ಲ, ಮಠ ಇಲ್ಲ, ಸಂಸಾರ ಇಲ್ಲ, ನ್ಯಾಯವಾಗಿ ನಿದ್ದೆ ಬರ್ತಾ ಇಲ್ಲ. ಈ ದೇಶದ ಪರಿಸ್ಥಿತಿಯನ್ನು ನೋಡಿದ್ರೆ ಎಲ್ಲೋ ಒಂದು ಅಧಿಕಾರವನ್ನು ಸಿಕ್ಕಿದ್ರೆ ಅಟ್ಲೀಸ್ಟ್ ಯಾವುದೋ ಒಂದು ಕ್ಷೇತ್ರನ ಸ್ವಚ್ಛ ಮಾಡ್ಕೊಂಡು ಬರ್ಬೋದು ಅನ್ನೋ ಉದ್ದೇಶದಿಂದ ಹೊರತು ಇನ್ಯಾವುದೋ ನಾನು ಬಂಗ್ಲಿ ತಗೊಳ್ತೀನಿ, ಕಾರ್ ತಗೊಳ್ತೀನಿ ಅಥವಾ ಐಷಾರಾಮಿ ಜೀವನದಲ್ಲಿ ಬದುಕ್ತೀನಿ ಅಂತೇಳಿ ಯಾವತ್ತೂ ಕೂಡ ಪ್ರಮೋದ್ ಮುತಾಲಿಕ್ ಜಿ ಅವರು ಬಯಸ್ಲಿಲ್ಲ. ಎಲ್ಲ ಒಂದು ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆದ್ರೆ, ಒಬ್ಬ ಮುಖ್ಯಮಂತ್ರಿಗಳನ್ನ ಹಿಂದೂ ಕಾರ್ಯಕರ್ತರು ಭೇಟಿ ಆಗ್ಬೇಕಾದ್ರೆ ಒಂದು ತಿಂಗಳು ಬೇಕು, ಒಬ್ಬ ಗೃಹ ಮಂತ್ರಿಗಳನ್ನ ಭೇಟಿಯಾಗಕ್ಕಾಗಲ್ಲ, ಸಾಮಾನ್ಯ ಒಬ್ಬ ಓಟ್ ಹಾಕ್ಸ್ಕೊಂಡಂತ ಎಂ ಎಲ್ ಎಗಳು ಕೈಗೆ ಸಿಗಲ್ಲ. ಎಲ್ಲೋ ಒಂದು ನಾನು ಇಷ್ಟೆಲ್ಲ ಹೋರಾಟ ಮಾಡಿದ್ದು ವ್ಯರ್ಥ ಆಗ್ತಿದೆ, ಅಟ್ಲೀಸ್ಟ್ ವಿಧಾನಸೌಧ ಒಳಗಡೆ ಪ್ರವೇಶ ಮಾಡಿದರೆ ಅಲ್ಲಾದ್ರೂ ನನ್ನ ಕೂಗಿಗೆ ಬೆಲೆ ಸಿಗಬಹುದು ಅನ್ನೋ ಒಂದೇ ಒಂದು ಉದ್ದೇಶ ಹೊರತುಪಡಿಸಿದರೆ ಇನ್ನು ಯಾವುದೇ ಉದ್ದೇಶದಿಂದ ಕೂಡ ಪ್ರಮೋದ್ ಮುತಾಲಿಕ್ ಅವರ ರಾಜಕೀಯವನ್ನು ಬಯಸಲಿಲ್ಲ. ಅವರು ಹಿಂದೆನೂ ಬಯಸ್ಲಿಲ್ಲ, ಮುಂದೆನೂ ಕೂಡ ಅವರು ಬಯಸ್ಲಿಲ್ಲ. ಆದ್ರೂ ಕೂಡ ಬಿಜೆಪಿಯನ್ನ ಯಾಕೆ ಅವರು ಬೈತಾರೆ ಅಂದ್ರೆ, ಅವರು ಕಟ್ಟಿದಂಥ ಪಕ್ಷ ಅದು, ಅವರು ಬೆವರು ಸುರಿಸಿದಂಥ ಪಕ್ಷ. ನೂರ ಹದಿನೆಂಟು ಕೇಸ್ಗಳನ್ನು ಹಾಕ್ಸ್ಕೊಂಡು ಅವರು ಬಿಜೆಪಿ ಬರಬೇಕಾದ್ರೆ ಅಷ್ಟು ಶ್ರಮ ಇದೆ ಅವರಿಗೆ. ಹಾಗಾಗಿ ನನ್ನ ಕುಟುಂಬವನ್ನ ಬೈಲಿಕ್ಕೆ ನನಗೆ ಹಕ್ಕಿದೆ ಅಂತೇಳಿ ಬೈತಾರೆ ಹೊರತು ಅದರಿಂದ ಇನ್ಯಾವುದೋ ಪಕ್ಷದವ್ರು ನಮಗೆ ಸಪೋರ್ಟ್ ಮಾಡ್ತಾರೆ ಅಥವಾ ಇವ್ರಿಗೆ ಬಗ್ ಬೈದ್ರೆ ಕಾಂಗ್ರೆಸ್ ಅವರು ಟಿಕೆಟ್ ಕೊಡ್ತಾರೆ ಅಥವಾ ಜೆ ಡಿ ಎಸ್ ಪಕ್ಷದವ್ರು ಕೊಡ್ತಾರೆ ಅಥವಾ ಇನ್ಯಾವುದೋ ಪಾರ್ಟಿ ಕೊಡ್ತಾರೆ ಅಂತೇಳಿ ಯಾವುದೇ ಉದ್ದೇಶದಿಂದ ಪ್ರಮೋದ್ ಮುತಾಲಿಕ್ ಅವರ ಉದ್ದೇಶ ಇರಲಿಲ್ಲ. ಅವರ ಉದ್ದೇಶ ಒಂದೇ, ಹಿಂದೂಗಳಿಗೆ ನ್ಯಾಯ ಕೊಡಿಸ್ಬೇಕು, ಉಳಿದಂಥ ಕಾರ್ಯಕರ್ತರುಗಳನ್ನ ಉಳಿಸ್ಕೋಬೇಕು. ನನ್ನನ್ನು ನಂಬಿ ಈ ದೇಶದಲ್ಲಿ ಹೋರಾಟ ಮಾಡ್ತಿದಾರಲ್ಲ, ಈ ರಾಜ್ಯದಲ್ಲಿ ಕೇವಲ ಮುತಾಲಿಕ್ ಅವರ ನಾಲ್ಗೆಗೋಸ್ಕರ, ಮುತಾಲಿಕ್ ಅವರು ದೇವರಲ್ಲ, ಮನುಷ್ಯ, ಸಾಮಾನ್ಯವಾದ ವ್ಯಕ್ತಿ, ನಾನು ಹೇಳಿದ ಒಂದು ವಾಕ್ಯವನ್ನು ಪಾಲನೆ ಮಾಡಿ ನಮ್ಮ ಹುಡುಗರು ಸಂಘಟನೆ ಮಾಡ್ತಿದ್ದಾರೆ, ಅವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ರಾಜಕೀಯ ಬಯಸಿದ್ರು ಹೊರತು ಬೇರೆ ಇನ್ಯಾವುದೇ ವಿಷಯದಲ್ಲಿ ಕೂಡ ರಾಜಕೀಯ ಬಯಸಲಿಲ್ಲ. ಆದರೂ ನಮ್ಮ ಹಿಂದೂ ಸಮಾಜ ಅವರಿಗೆ ಮೋಸ ಮಾಡ್ತು. ಅಂದ್ರೆ ಇವತ್ತು ಯಾವತ್ತು ಇವತ್ತು ಹೇಳ್ತೀನಿ, ಹಿಂದುತ್ವಕ್ಕೋಸ್ಕರ ನಿಷ್ಠಾವಂತ ಇರುವಂಥ ವ್ಯಕ್ತಿಗೆ ಬೆಲೆನೇ ಇಲ್ದಂಗಾಯ್ತು. ಇದೇ ಹಿಂದುತ್ವಕ್ಕೆ ಹಿಂದೆ ಮುಂದೆ ಬೈಕೊಂಡು ಹೊಡೆದಾಡ್ಕೊಂಡು ಹೋದಂಥ ವ್ಯಕ್ತಿಗಳಿಗೆ ಕರೆದು ಟಿಕೆಟ್ ಕೊಡ್ತು ಭಾರತೀಯ ಜನತಾ ಪಾರ್ಟಿ. ಆದರೆ ಪ್ರಮೋದ್ ಮುತಾಲಿಕ್ ಅವ್ರನ್ನ ಏನು ಅಂತನೂ ಗುರುತಿಸ್ಲಿಲ್ಲ. ವಿಷಯ ಏನಂದ್ರೆ, ಇಲ್ಲಿ ಬಕೆಟ್ ಹಿಡಿಯುವಂಥ ಸಮಾಜ ಆಗಿದೆ. ನಮ್ಮ ಕಾರ್ಯಕರ್ತರು ಕೂಡ ಎಲ್ಲೋ ಒಂದ್ ಕಡೆ ಹಿಂದುತ್ವವನ್ನ ಸೈಡಿಗಿಟ್ಟು ರಾಜಕೀಯ ಲಾಭ ಪಡ್ಕೊಳಕ್ ಹೋಗ್ತಿದಾರಲ್ಲ, ಇದು ದುರದೃಷ್ಟಕರ ವಿಷಯವಾಗಿದೆ. ಈ ರೀತಿ ಆದ್ರೆ ನಮ್ಮ ಸಮಾಜನ ನಾವು ಮಾರ್ಕೊಳ್ಳೋ ಪರಿಸ್ಥಿತಿ ಆಗ್ತದೆ. ಇನ್ಯಾವುದೋ ಸಂಪನ್ಮೂಲ ಮಾಡಿಕೊಂಡು ಅರಮನೆಯಲ್ಲಿ ಇರಬೇಕು, ಇಲ್ಲ ನಾನು ಪ್ರಧಾನಮಂತ್ರಿ ಆಗ್ಬೇಕು, ಪ್ರಮೋದ್ ಮುತಾಲಿಕ್ ಅವರಿಗೆ ಬಜರಂಗ ದಳದಲ್ಲಿದ್ದಾಗ ಅವ್ರು ಕೇಳಿದ್ರು, ಮುತಾಲಿಕ್ರೆ ನಿಮಗೆ ಯಾವ ಕ್ಷೇತ್ರ ಬೇಕು ಅನ್ನೋದನ್ನ ನೀವು ಆಯ್ಕೆ ಮಾಡಿಕೊಂಡು ಇನ್ನುಳಿದಂಥವರಿಗೆ ಬಿ ಫಾರಂ ಅನ್ನು ಕೊಟ್ಟು ನೀವು ಚುನಾವಣೆ ಗೆಲ್ಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಇದೇ ಮಾತನ್ನ ಕೂಡ ಪ್ರವೀಣ್ ಭಾಯ್ ತೊಗಡಿ ಅವರು ಹೇಳಿದ್ದಾರೆ ನರೇಂದ್ರ ಮೋದಿ ಅವರಿಗೆ, ನೀವು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿದ್ರೆ, ಇಲ್ಲ ಇಲ್ಲ ನಾನು ಹಿಂದುತ್ವದ ಹೋರಾಟ ಮಾಡ್ತೀನಿ, ನೀವು ಮುಖ್ಯಮಂತ್ರಿ ಆಗಿ ಅಂತ ಹೇಳಿ ಭರವಸೆ ಕೊಟ್ಟರು. ಇವತ್ತು ಪ್ರವೀಣ್ ಭಾಯ್ ತೊಗಡಿ ಅವರು ಎಲ್ಲಿದ್ದಾರೆ, ಪ್ರಮೋದ್ ಮುತಾಲಿಕ್ ಅವರು ಎಲ್ಲಿದ್ದಾರೆ? ಅವತ್ತೇ ಇವ್ರೇನಾದರೂ ಅಧಿಕಾರದ ಆಸೆಗೆ, ಹಣದ ಆಸೆಗೆ, ಅಥವಾ ನಾನೊಂದು ಪ್ರಧಾನಮಂತ್ರಿನೋ ಇಲ್ಲ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇದ್ದಿದ್ರೆ ಇವತ್ತು ಇವರೆಲ್ಲ ಎಲ್ಲಿರ್ತಿದ್ರು? ಇವರಿಗೆಲ್ಲ ಗೌರ್ಮೆಂಟ್ ಬಂಗ್ಲೆ ಇರ್ತಿತ್ತು, ಲಕ್ಷಾಂತರ ಕೋಟಿ ಮಾಡ್ಬೈತ್ತು, ಇವತ್ತು ಹೇಗೋ ಇರ್ಬೈತ್ತು. ಯಾವತ್ತು ಮುತಾಲಿಕರಾಗ್ಬೋದು, ಪ್ರವೀಣ್ ಭಾಯ್ ತೊಗಡಿಯವರಾಗಿರ್ಬೋದು, ಯಾವತ್ತೂ ಕೂಡ ಅಧಿಕಾರನ ಅವರು ಬಯಸಿ ಬಂದಂತಾರಲ್ಲ, ಹಿಂದುತ್ವವನ್ನು ಬಯಸಿ ಬಂದಂಥವ್ರು. ಆದರೆ ಅವರಿಗೆ ದ್ರೋಹ ಮಾಡಿದ್ರಲ್ಲ, ದೇವ್ರು ನಿಮ್ಮನ್ನು ಕ್ಷಮಿಸಲ್ಲ. ಈಗಾಗಲೇ ದೇವ್ರು ನಿಮ್ಗೆ ಏನು ಪಾಠ ಕಲಿಸ್ಬೇಕು ಕಲಿಸಿದ್ದಾರೆ. ಮುತಾಲಿಕ್ ಜಿ ಅವರ ಬಗ್ಗೆ ಏಕವಚನದಲ್ಲಿ ಮಾತಾಡಿದಂಥ ವ್ಯಕ್ತಿ ಇವತ್ತು ಕೋರ್ಟಿಗೆ ಬಂದು ಅಲಿಬೇಕಾಗಿದೆ. ಆದರೆ ಹಿಂದುತ್ವಕ್ಕೆ ಜಯ ಇದೆ, ಆ ಜಯ ಲೇಟಾಗಿ ಸಿಗ್ತಾ ಇದೆ. ನನಗೆ ಏನು ಬೇಜಾರಂದ್ರೆ, ನನ್ನ ಗುರುಗಳಿಗೆ ಎಪ್ಪತ್ತು ವರ್ಷ ಆಯಿತು, ಸಂಘಟನೆಗೆ ಇಪ್ಪತ್ತು ವರ್ಷ ಆಯಿತು, ಇನ್ನೂ ಕೂಡ ಈ ಒಂದು ಸಮಾಜ ನಮ್ಮ ಗುರುಗಳನ್ನ ಗುರುಸ್ಲಿಲ್ಲಲ್ಲ ಅಂತೇಳಿ ಇದೊಂದು ನೋವಾಗಿದೆ ನಮಗೆ ಶ್ರೀರಾಮ.
ಈಗ ಇಷ್ಟೆಲ್ಲ ಹಿಂದೂ ಇದ್ರ ಬಗ್ಗೆ, ಶ್ರೀರಾಮ್ ಸೇನೆ ಬಗ್ಗೆ, ಮತ್ತು ಮುತಾಲಿಕ್ ಅವ್ರ ಬಗ್ಗೆ, ಪ್ರವೀಣ್ ತೊಗಾಡಿಯ ಬಗ್ಗೆ ಇಷ್ಟೆಲ್ಲದನ್ನು ಕೂಡ ನೀವು ಭಾಳ ವಿವರವಾಗಿ ಮಾತಾಡ್ತಾ ಇದ್ದೀರಾ. ಇಷ್ಟೆಲ್ಲ ಮಾತಾಡುವಂಥ ನಿಮಗೆ ಮೊನ್ನೆ ಟೌನ್ ಹಾಲ್ನಲ್ಲಿ ನಡೆದಂಥ ಒಂದು ಆ ಪ್ರತಿಭಟನೆಯಲ್ಲಿ ಗಣೇಶನನ್ನ ತಗೊಂಡೋಗಿ ಪೊಲೀಸ್ ವ್ಯಾನ್ನಲ್ಲಿ ಕೂಡಿಸ್ಬಿಟ್ಟು ಅರೆಸ್ಟ್ ಮಾಡ್ತಾರೆ. ಆ ಅರೆಸ್ಟ್ ಮಾಡಿದಂಥ ಸೈಮ್ ಸಮಯದಲ್ಲಿ ಪ್ರ ಯಾವುದೇ ಒಬ್ಬ ಹಿಂದೂ ಕಾರ್ಯಕರ್ತನಿಗೂ ಗಣೇಶ ಆ ವ್ಯಾನ್ನಲ್ಲಿ ಕುತ್ಕೊಂಡಿರೋದು ಕಾಣಿಸ್ಲೇ ಇಲ್ವಾ? ಇದುವರೆಗೂ ಪ್ರಮೋದ್ ಮುತಾಲಿಕ್ ಜಿ ಅವರು ಆಗಿರ್ಬೋದು ಅಥವಾ ಬೇರೆ ಯಾವುದೇ ಹಿಂದೂ ಮುಖಂಡರು ಆ ಒಂದು ಗಣಪತಿಯನ್ನ ಆ ವ್ಯಾನ್ನಲ್ಲಿ ಕೂಡಿಸಿ ಪೊಲೀಸ್ ಅರೆಸ್ಟ್ ಮಾಡಿದ್ದು ತಪ್ಪು ಅಂತಕ್ಕಂಥ ಒಂದು ಧ್ವನಿ ಯಾರಿಂದನೂ ಬರಲೇ ಇಲ್ವಲ್ಲ. ಏನಕ್ಕೆ ಇದೊಂದು ಜಾಣ ಕುರುಡ, ಅಥವಾ ನನಗೆ ಯಾಕೆ ಬೇಕು ಅಂತ ಹೇಳಿ ಸುಮ್ಮನೆ ಕುತ್ಕೊಂಡಿರ್ತಕ್ಕಂಥದ್ದ, ಅಥವಾ ತೋರಿಕೆಗೋಸ್ಕರ ನಾನು ಹಿಂದೂ ಅಂತ ತೋರಿಸ್ಕೊಳ್ತಕ್ಕಂಥದ್ದ ಇದು?
ನೋಡಿ, ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಂಥದ್ದು ಸಂಘ ಪರಿವಾರ. ನಾವೆಲ್ಲರೂ ಕೂಡ ಅಲ್ಲಿಂದನೇ ಬಂದಿರುವಂಥದ್ದು. ಏನೋ ಒಂದು ಸಣ್ಣ ಒಂದು ನೇರ ನುಡಿ ಇಷ್ಟವಾಗಲ್ಲ ಆಗದ್ದು, ಮತ್ತು ಪ್ರಮೋದ್ ಮುತಾಲಿಕ್ ಜಿಯವರ ನಡೆ ಇಷ್ಟ ಆಗಲಿಲ್ವಾ ಅಥವಾ ಅವರ ಪ್ರಾಮಾಣಿಕ ಹಿಂದುತ್ವ ಇಷ್ಟವಾಗಿಲ್ಲ ಅಂತ ಗೊತ್ತಿಲ್ಲ, ಹಾಗಾಗಿ ಅವರು ಶ್ರೀರಾಮ್ ಸೇನೆ ಕಟ್ಟಬೇಕಾಯ್ತು. ನಿನ್ನೆ ನಡೆದ ಘಟನೆ ಸಂಘ ಪರಿವಾರದವರು ಕೂಡ ಕರೆ ಕೊಟ್ಟಂತ ಘಟನೆ. ಇವತ್ತು ಶ್ರೀರಾಮ ಸೇನೆ ಸಂಘ ಪರಿವಾರದವರು ದೂರ ಇಟ್ಟಿದ್ದಾರೆ, ಪಾರ್ಟಿಗಳು ಪಕ್ಷಗಳು ಕೂಡ ದೂರ ಇಟ್ಟಿದ್ದಾರೆ. ಆದರೂ ಕೂಡ ನಾವು ಹಿಂದುತ್ವದ ಹೋರಾಟ ಅಥವಾ ಗಣೇಶನ ವಿಚಾರ ಬಂದಾಗ, ಡಿ ಜೆ ವಿಚಾರಗಳು ಬಂದಾಗ, ಯಾವುದೇ ವಿಚಾರದಲ್ಲೂ ಕೂಡ ಮೊದಲನೆಯ ಒಂದು ಧ್ವನಿ ಶ್ರೀರಾಮ್ ಸೇನೆನೇ ಇರ್ತದೆ. ಇದರಲ್ಲಿ ನಿನ್ನೆ ದೊಡ್ಡ ಘಟನೆ ನಡೆದಿದೆ, ನಮಗೂ ಗೊತ್ತಿದೆ. ನಾನೇನ ಕಾರಣಾಂತರದಿಂದ ನಿನ್ನೆ ಮೈಸೂರಲ್ಲಿದ್ದೆ, ಅಲ್ಲೂ ಕೂಡ ನಾವು ಫೋನ್ ಮಾಡಿ ವರದಿ ತಗೊಂಡಾಗ ನಮ್ಮ ಕಾರ್ಯಕರ್ತರು ಕೂಡ ಹೋಗಿದ್ದಾರೆ. ಇವತ್ತು ಯಾರು ನೇತೃತ್ವ ತಗೊಂಡು ಹೋಗಿದಾರಲ್ಲ, ಈ ದೇಶವನ್ನು ಉಳಿಸ್ತೀವಿ, ಈ ದೇಶ ನಾವು ಬಿಟ್ರೆ ಇನ್ಯಾರೂ ನಮ್ಮ ಹಿಂದೂ ಸಮಾಜದಲ್ಲಿ ಹೋರಾಡುವಂಥವ್ರು ನಾಯಕರಲ್ಲ ಅಂತೇಳಿ ಗುರುಸ್ಕೊಂಡು ಹೋಗ್ತಿರುವಂಥ ವ್ಯಕ್ತಿಗಳಿದಾರಲ್ಲ, ಅವ್ರನ್ನ ಕೇಳಕ್ ಇಷ್ಟಪಡ್ತೀನಿ. ಇಂಥ ಒಂದು ದೊಡ್ಡ ಘಟನೆ ಆದಾಗ ಮೂವತ್ತರಿಂದ ನಲವತ್ತು ಜನ ನೀವು ಪ್ರತಿಭಟನೆಗೆ ಹೋಗ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಇಡೀ ದೇಶದಲ್ಲೇ ಇಡೀ ದೇಶನೇ ತಲೆ ಎತ್ತಿ ನೋಡುತ್ತದೆ ನಿಮ್ಮನ್ನ. ಇವತ್ತು ಪ್ರಮುಖ ಸಂಘಟನೆಗಳನ್ನ ಕಾರ್ಯಕರ್ತರು ನಿಮ್ಮ ಮಾತ್ರ ಮಾತ್ರ ಸಂಘಟನೆ ಅಂತ ಹೇಳ್ಕೊಂಡು ನಾವು ನಿಮ್ಮ ಪರವಾಗಿ ರೋಡಿಗಿಳಿತಾ ಇದೀವಲ್ಲ, ನೀವು ಬರೀ ಸೋ ಮೀಡಿಯಾಕ್ಕೆ ಪೋಸ್ ಕೊಡೋಕ್ಕೋಸ್ಕರ ಒಂದು ಮೂವತ್ ನಲವತ್ತು ಜನ ಬಂದು ಇವತ್ತು ಅಮಾಯಕರನ್ನ ಇವತ್ತು ಸ್ಟೇಷನ್ ಅಲ್ಲಿ ಕೂರಿಸಿದ್ದಾರೆ. ಯಾರು ಕೇಳಿಲ್ಲ ಅವ್ರನ್ನ. ಎಷ್ಟೋ ಜನ ಕಾರ್ಯಕರ್ತರು ಸ್ಟೇಷನ್ಗೆ ಕರೆದ್ರೆ ಹೋಗಿಲ್ಲ ಇವತ್ತು. ಎಂದು ಇದು ಬೇಕಿತ್ತ ನಿಮ್ಗೆ? ನಮ್ಮ ಗಣೇಶನ ಟೇಶ್ ಪೊಲೀಸ್ ವ್ಯಾನಲ್ಲಿ ತಗೊಂಡೋಗೋ ಪರಿಸ್ಥಿತಿಗೆ ತಗೊಂಡ್ಬರ್ತಾ ಇದ್ರಲ್ರಿ, ನಾಚಿಕೆ ಆಗ್ಬೇಕಿದು. ಕ್ಷಮೆ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ನಿಮ್ಮ ಮಾಧ್ಯಮದವ್ರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ, ಇದಕ್ಕೆ ಉತ್ತರನೇ ಇಲ್ಲ ಇದಕ್ಕೆ. ಇವತ್ತು ದೇಶನೇ ದೇಶದಲ್ಲಿ ನಾನು ಬಿಟ್ಟಿರಲ್ಲ ಅಂತ ಹೇಳ್ಕೊಂಡವ್ರು ನೀವು, ಅಧಿಕಾರದಲ್ಲಿ ನಾನು ಬಿಟ್ಟಿರಲ್ಲ ಅಂತ ಹೇಳ್ಕೊಂಡ್ರವ್ರು. ನೀವು ಹೇಳಿದ ವ್ಯಕ್ತಿನ ಪ್ರಧಾನಮಂತ್ರಿ ಮಾಡ್ತಾರೆ, ನೀವು ಹೇಳಿದ ವ್ಯಕ್ತಿನ ಮುಖ್ಯಮಂತ್ರಿ ಮಾಡ್ತಾರೆ, ನೀವು ಹೇಳಿದ ವ್ಯಕ್ತಿನ ಗೃಹ ಮಂತ್ರಿ ಮಾಡ್ತಾರೆ. ಹಿಂದೂಗಳನ್ನ ಗಡಿಪಾರು ಮಾಡಿದ ವ್ಯಕ್ತಿಗಳನ್ನ ವಿರೋಧ ಪಕ್ಷ ನಾಯಕರು ಮಾಡಿಸ್ತೀರಿ. ಆದ್ರೆ ಮೂವತ್ತು ಜನ ಹೋಗಿ ಗಣೇಶನ ಪೊಲೀಸರಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ ಇದನ್ನ ತುಂಬಾ ಬೇಜಾರಕದ ವಿಷಯ ಆಗಿದೆ. ಆದರೆ ವಿರುದ್ಧ ವಿರುದ್ಧವಾಗಿ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತೇನು ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ನಡೀತಿರುವಂತಹ, ನಾಗಮಂಡಲ ನಡೀತಿರುವಂತಹ ಘಟನೆಗಳಲ್ಲಿ ನಾವು ಮಾಡಿದ್ದ ಹೋರಾಟಗಳನ್ನ ಯಾವುದು ಕೂಡ ಟೆಲಿಕಾಸ್ಟ್ಗಳು ಆಗ್ತಾ ಇಲ್ಲ. ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ, ನಿಮ್ಮಂತ ಒಂದು ಬೆಳಿಬೇಕು, ಈ ಸಮಾಜಕ್ಕೆ ಕೊಡುಗೆ ಕೊಡ್ಬೇಕಂತ ಇರುವ ಮಾಧ್ಯಮಗಳು ಮಾತ್ರ ನಮಗೆ ಸಪೋರ್ಟ್ ಮಾಡ್ತಿದೆ ಹೊರತು ಇನ್ನುಳಿದಂಥ ಮಾಧ್ಯಮಗಳು ನಮ್ಮ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ. ಅದೇ ಒಂದು ಯಾವುದೋ ಒಂದು ಕೋಮಗಲಭೆಗಳ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ರೆ ನಮ್ಮನ್ನ ಹುಡ್ಕೊಂಬಂದು ನಮ್ಮನ್ನ ಬೈ ಬೈಟ್ ತಗೊಳ್ತಾರೆ. ನಾವಿರೋ ಜಾಗದಲ್ಲಿ ಬಂದು ಅವ್ರು ನಮ್ಮನ್ನ ಟೆಲಿಕಾಸ್ಟ್ ಮಾಡಿ ತೋರಿಸ್ತಾರೆ. ಆದ್ರೆ ಇಂಥ ಒಳ್ಳೆ ಕೆಲಸ ಮಾಡಿದಾಗ ಯಾವತ್ತೂ ತೋರಿಸಲ್ಲ. ಅದು ತುಂಬಾ ನಮಗೆ ನೋವು ಉಂಟಾಗಿದೆ ಇವತ್ತು. ಯಾಕೆ ಈ ರಾಜಕಾರಣಿಗಳ ಬಗ್ಗೆ ಇಷ್ಟು ವಾಲೀಕರಣ? ಮಾಧ್ಯಮದಿಂದ ಬದಲಾವಣೆ ಆಗುವಂಥದ್ದು ಬೇಕೇ ಹೊರತು ಮಾಧ್ಯಮದವರು ಈ ರೀತಿ ಮಾಡ್ತಿರೋದು ನನಗೆ ತುಂಬಾ ಬೇಜಾರ ಸಂಗತಿ.
ಈಗ ಕೊನೆಯದಾಗಿ ನಾನು ನಿಮ್ಮನ್ನು ಕೇಳುವಂಥದ್ದು, ಈ ಒಂದು ಯಾವುದೇ ಗಲಾಟೆ ಇದರಲ್ಲಿ ಎಲ್ಲಿ ಏನೇ ಆದ್ರೂ ಕೂಡ ಈ ಹಿಂದೂ ಹುಡುಗರನ್ನ ಟಾರ್ಗೆಟ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ, ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತಾರೆ, ಇಲ್ಲದೇ ಇರೋ ಸೆಕ್ಷನ್ ಕೇಸ್ಗಳನ್ನೆಲ್ಲ ಹಾಕ್ತಾರೆ. ಇಷ್ಟೆಲ್ಲ ಹಾಕಿ ಅವರನ್ನು ಜೈಲಲ್ಲಿ ಇಟ್ಟಾಗ ಯಾವುದೇ ಒಬ್ಬ ಹಿಂದೂ ಮುಖಂಡರು, ಯಾವುದೇ ಒಂದು ಹಿಂದೂ ಸೇನೆ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಸಂಘಟನೆ ಆಗಲಿ, ಯಾರೂ ಕೂಡ ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಹೋಗ್ಬಿಟ್ಟು ಇಲ್ಲ ಇವ್ರನ್ನ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ, ಇವರನ್ನ ಬಿಡಿ ಹಾಗೆ ಅಂತ ಹೇಳಿ ಯಾರೂ ಕೂಡ ಎಲ್ಲೂ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ. ಆದರೆ ಅದೇ ನಾಗಮಂಗಲದಲ್ಲಿ ಅರೆಸ್ಟ್ ಆದಂಥ ದಿನ ಬೆಳಗ್ಗೆ ಆರು ಗಂಟೆಗೆ ಆ ಸಮುದಾಯದ ಹೆಣ್ಣು ಮಕ್ಕಳು ಸ್ಟೇಷನ್ ಮುಂದೆ ಹೋಗಿ ಗಲಾಟೆಯನ್ನು ಮಾಡ್ತಾರೆ.
ನಮ್ಮದ ಜನಗಳದ್ದು ಯಾರ್ದು ತಪ್ಪಿಲ್ಲ, ಅವ್ರನ್ನ ಹೊರಗಡೆ ಬಿಡಿ ಅಂತ ಹೇಳಿ ಅವ್ರು ಗಲಾಟೆಯನ್ನ ಮಾಡ್ತಾರೆ. ಬಟ್ ಅದೇ ಒಬ್ಬ ಹಿಂದೂ ಸಮಾಜದಲ್ಲೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ರಾತ್ರಿ ಒಂದೂವರೆಗೆ ಇಂತಿಂತವರೇ ಇದ್ರು ಅದರಲ್ಲಿ ಅಂತ ಹೇಳಿ ಕಂಪ್ಲೇಂಟ್ ಅನ್ನು ಎಫ್ ಐ ಆರ್ ಅಲ್ಲಿ ಬರೀತಾನೆ. ಅಂದ್ರೆ ಇದು ಏನು, ನಿಮ್ಮ ಹಿಂದೂಗಳಲ್ಲೇ ಒಗ್ಗಟ್ಟಿಲ್ವಾ, ಅಥವಾ ನಿಮ್ಮ ಹಿಂದೂಗಳು ಹಿಂದೂಗಳಾಗಿರೋದಕ್ಕೆ ಬೇಕಾಗಿಲ್ವಾ ನಿಮಗೆ?
ಹಿಂದುತ್ವದ ವಿಚಾರದಲ್ಲಿ ಬೇರೆ ಪಕ್ಷ ಅಥವಾ ಬೇರೆ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ನಾವು ಎಲ್ಲೇ ಕಾರ್ಯಕರ್ತರಿಗೆ ಪ್ರಾಬ್ಲಮ್ ಆದರೂ ಕೂಡ ನಾವು ಆ ಸ್ಟೇಷನ್ಗಳಿಗೆ ಹೋಗ್ತೀವಿ, ಅಲ್ಲಿ ಏನಾಗಿದೆ, ಎಫ್ ಐ ಆರ್ಗಳು ಏನ, ಯಾವ್ಯಾವ ಸೆಕ್ಷನ್ಗಳು ಹಾಕಿದೆ, ಅದನ್ನು ಕೊಡಲಿಲ್ಲ ಅಂದ್ರೂ ಮುಖಾಂತರ ನಾವು ಆರ್ ಟಿ ಐ ಮುಖಾಂತರ ಅದನ್ನು ತಕ್ಕೊಂಡು ಅವ್ರಿಗೆ ಏನು ಸಾಂತ್ವನಗಳು ಹೇಳಬೇಕು ಅಥವಾ ಲಾಯರ್ಗಳು ನಿಮ್ಗೆ ಇಡಬೇಕು ಅನ್ನೋದನ್ನು ನಾವು ಇವತ್ತು ಕೂಡ ಅದನ್ನು ನಾವು ಫಾಲೋಪಿಂಗ್ ಮಾಡ್ತಾನೆ ಇದೀವಿ. ಅದು ನಮಗೆಲ್ಲ ಹಿಂದೆ ಮನೆಗಳಲ್ಲಿ ಬೆಳಿಗ್ಗೆ ಎದ್ದರೆ ದೇವರಿಗೆ ಕೈ ಮುಗಿಸೋರು, ಭಕ್ತಿಗೀತೆಗಳನ್ನ ಹೇಳಿಸೋರು, ಸ್ಕೂಲ್ಗಳಲ್ಲಿ ಕಾರ್ಯಕ್ರಮ ಆದರೆ ನಡೆಯೋ. ಇವತ್ತು ಗೋರ್ಮೆಂಟ್ ಸ್ಕೂಲಲ್ಲಿ ಒಂದು ಹಿಂದುತ್ವದ ಕಾರ್ಯಕ್ರಮಗಳನ್ನು ನಡೆಯಕ್ಕೆ ಬಿಡ್ತಾರೆ. ಆದರೆ ಆ ಮಕ್ಕಳು ಬಂದು ಮನೆಯಲ್ಲಿ ಹೇಳಿದ್ರೆ ಅದನ್ನು ಅವರು ಪೇರೆಂಟ್ಸ್ಗಳು, ತಂದೆ ತಾಯಿಗಳು ವಿರೋಧನೆ ಮಾಡ್ತಾ ಇಲ್ಲ. ಅಂದ್ರೆ ಅಷ್ಟು ಸೋಂಬೇರಿಗಳಾಗಿದ್ದಾರೆ. ಇವತ್ತು ಬರುವಂತ ಸೀರಿಯಲ್ಗಳಾಗಿರ್ಬೋದು, ಪಾರ್ಟಿಗಳಾಗಿರ್ಬೋದು, ಇನ್ಯಾವುದೋ ಚಟುವಟಿಕೆಗಳಿಗೆ ಮನೆಯಲ್ಲಿರುವಂಥ ತಾಯಂದ್ರಾಗಿ ಇವತ್ತು ಮನೆಯೇ ಮೊದಲ ಪಾಠಶಾಲೆ. ನಿಮ್ಮ ಒಂದು ಇದರಲ್ಲಿ ನೀವು ನೀವು ಬೆಳ್ಕೊಂಡು ಬಂದಿರುವಂಥ ಹಾದಿ ಏನಿದೆ, ನನ್ನ ತಾಯಿ ತಂದೆ ಕಲಿಸಿರುವಂಥ ಹಾದಿಯಲ್ಲಿ ಮಾತ್ರ ನೀವು eighty four, eighty two, eighty five ಅಲ್ಲಿ ಹುಟ್ಟಿರುವಂಥ ಮಕ್ಕಳಿಗೂ ninety five, nine ninety two ಇಂದ ನೈಂಟಿ ಫೈವ್ ಅಲ್ಲಿ ಹುಟ್ಟಿರುವಂಥ ಮಕ್ಕಳುಗಳನ್ನ ನೀವು ನೋಡಿ, ಅವರಲ್ಲಿರುವ ಹಿಂದುತ್ವ ಕಲ್ಚರ್ ಮತ್ತು ಈಗ ಹುಟ್ಟಿರುವಂಥ ಮಕ್ಕಳಿಗೆ ಹಿಂದುತ್ವದ ಕಲ್ಚರ್ ಇಲ್ಲ. ಇದು ರಾಜಕಾರಣಿಗಳ ಕಾಲೇಜುಗಳು, ರಾಜಕಾರಣಿಗಳ ಸಂಸ್ಕೃತಿ ಇಲ್ಲದ ಸ್ಕೂಲ್ಗಳು. ಗುರುಕುಲ ಇದೆ ಹಾಕಲ್ಲ, ಗೌರ್ಮೆಂಟ್ ಸ್ಕೂಲ್ಗಳು ಬಾಗ್ಲಾಗ್ತಿದಾವೆ. ಆದರೆ ರಾಜಕಾರಣಿಗಳ ಸ್ಕೂಲ್ಗಳು ವರ್ಷಕ್ಕೆ ಐದೈದು ಸ್ಕೂಲ್ಗಳು ಆಗ್ತಿದೆ, ಅದು ಹೇಗೆ ಡೆವಲಪ್ ಆಗ್ತಿದೆ? ನಮ್ಮ ತಾಯಿ ತಂದೆಯವರು ಎಲ್ಲಿ ಸಂಸ್ಕೃತಿ ಇಲ್ಲ ಅಂತ ಸ್ಕೂಲ್ಗಳಿಗೆ ಮಕ್ಕಳನ್ನ ಓದಿಸ್ತಿರೋದೇ ಇದಕ್ಕೆ ಮಾರಕ ಆಗಿದೆ. ಇನ್ನೊಂದು, ಮೊದಲು ಮನೆ ಮನೆಗೆ ಹೋಗಿ ಪ್ರಚಾರಕರು ಮನೆ ಮನೆಗೆ ಹೋಗಿ ಒಂದೊಂದು ಮನೆಯಲ್ಲಿ ಊಟ ಮಾಡಿ ಸಂಘಟನೆಯ ಬಗ್ಗೆ ವಿಸ್ತಾರವಾಗಿ ಕೇಳಿದ್ರೆ ಹೇಳುವಂತ ಪೇಷನ್ಸ್ ಇರ್ತಾ ಇತ್ತು, ಅವರು ಅದನ್ನ ಗಮನವಿಟ್ಟು ಕೇಳ್ತಾ ಇದ್ರು. ಇವತ್ತು ಮನೆಗಳಿಗೆ ಸೇರಿಸಲಾರದ ಪರಿಸ್ಥಿತಿಗಳು ಬರ್ತಾ ಇದೆ. ಸ್ವಾಮೀಜಿಗಳು ತಗೊಳ್ಳಿ ಅತ್ಯಾಚಾರ ಕೇಸ್ಗಳು, ರಾಜಕಾರಣಿಗಳು ತಗೊಳ್ಳಿ ಅತ್ಯಾಚಾರ ಕೇಸ್ಗಳು, ಉದ್ಯಮಿಗಳು ತಗೊಳ್ಳಿ ಅತ್ಯಾಚಾರ ಕೇಸ್ಗಳು. ಯಾರನ್ನ ಮನೆ ಹತ್ರಕ್ಕೆ ಬಿಟ್ಕೋಬೇಕು ನಾವು? ನಮ್ಮ ಮಕ್ಕಳನ್ನೇ ಇನ್ನೊಬ್ಬರು ಮನೆ ಕಳ್ಸಕ್ಕಾಗ್ತಾ ಇಲ್ಲ. ಸಂಸ್ಕೃತಿ ಹೇಗೆ ಉಳಿಸೋದು ನಾವು? ನಮ್ಮ ಮನೆಯಲ್ಲೇ ಪೂಜೆ ಮಾಡಲ್ಲ. ನಮ್ಮ ಮನೆ ಹೆಂಗಸ್ರು ಹೇಳೋದೇ ಎಂಟು ಗಂಟೆಗೆ, ಮಕ್ಕಳು ಆರು ಗಂಟೆಗೆ ರೆಡಿ ಆಗಿದ್ರೆ ತಾಯಂದಿರು ಎಂಟು ಗಂಟೆಗೆ ಹೇಳ್ತಿದ್ದಾರೆ. ಮಕ್ಕಳು ಎಂಟು ಗಂಟೆಗೆ ಮಲಗಿದ್ರೆ ತಾಯಂದಿರು ಹತ್ತುವರೆಗೆ ಮಲಗ್ತಾರೆ. ಮೊಬೈಲ್ ಮತ್ತು ರಾಜಕಾರಣಿಗಳ ಸ್ಕೂಲ್, ಶಾಲಾ ಕಾಲೇಜುಗಳು ಯಾವಾಗ ಪ್ರಾರಂಭ ಆಯಿತು ಅಲ್ಲಿ ನಮ್ಮ ಸಂಸ್ಕೃತಿ ನಾಶ ಆಗ್ತಿದೆ. ಇದಕ್ಕೆ ನೇರ ಕಾರಣ ತಂದೆ ತಾಯಂದಿರು ಮಾತ್ರ.
ಕೊನೆಯದಾಗಿ ಹಿಂದೂ ಸಮಾಜದ ಉಳಿವಿಗಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರ?
ಹಿಂದೂ ಸಮಾಜಕ್ಕೆ ನಾನು ಕೈ ಮುಗಿದು ಹೇಳ್ತೀನಿ, ಇಸ್ಲಾಮಿಕರಿಗೆ ಗುಲಾಮರಾದ್ರಿ, ಕ್ರಿಶ್ಚಿಯನ್ನರಿಗೆ ಗುಲಾಮರಾದ್ರಿ, ರಾಜಕಾರಣಿಗಳಿಗೆ ಗುಲಾಮರಾಗ್ತಿದ್ದೀರಿ. ದಯವಿಟ್ಟು ಈ ಮೂರನ್ನು ಬಿಟ್ಟು ಹಿಂದೂ ಕಾರ್ಯಕರ್ತರಾಗಿ ಆಚೆ ಬನ್ನಿ. ರಾಜಕೀಯ ಬೇರೆ, ಹಿಂದುತ್ವವೇ ಬೇರೆ ಅಂತ ಯಾವತ್ತು ನೀವು ಬರ್ತಿರೋ ಅವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕ್ರಾಂತಿ ಆಗುತ್ತೆ. ಭೂಮಿ ಆಕಾಶ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಹಿಂದುತ್ವ ಇದ್ದೇ ಇರ್ತದೆ. ಅದನ್ನು ಯಾರೂ ಏನು ಮಾಡೋದಕ್ಕಾಗಲ್ಲ. ಹಾಗಂತ ಹೇಳಿ ನೀವು ಕೈ ಕತ್ಕೊಂಡು ಕುತ್ಕೊಂಡ್ರೆ ಇವತ್ತು ತುಂಬಾ ಮಾರಕ ಇದೆ. ಯಾಕೆ ನಿಮಗೆ ಎಕ್ಸಾಂಪಲ್ ಹೇಳ್ತಿದ್ದೀನಿ ಅಂದ್ರೆ, ರಾಜ್ಯದ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕನಿಷ್ಠ ಬಾಂಗ್ಲಾದೇಶದಿಂದ ವಲಸೆ ಬಂದು ಅಂತ ಬಂದಂಥವ್ರು ಒಂದು ಇನ್ನೂರಿಂದ ಮುನ್ನೂರು ಜನ ಇದ್ದಾರೆ. ಇವತ್ತಿಲ್ಲ ನಾಳೆ, ಹಿಂದಿನ ಒಂದು ಅಧಿವೇಶನದಲ್ಲಿ ಪ್ರಮೋಜಿಯವರು ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಲ್ಲಿ ದಂಗೆ ಹೇಳ್ತಾರೆ ಅಂತ. ಇಪ್ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲೇ ದಂಗೆ ಹೇಳ್ತಾರೆ. ಅಷ್ಟು ಜನ ಬಾಂಗ್ಲಾ ವಲಸೆಯ ಮುಸ್ಲಿಮ್ಸರು ಇವತ್ತು ತಯಾರಾಗಿದ್ದಾರೆ. ನಮ್ಮ ಹಿಂದೂಗಳ ಕೈಯಲ್ಲಿ ಏನೂ ಇಲ್ಲ. ಮನೆಯಲ್ಲಿ ಒಂದು ಈರುಳ್ಳಿ ಹೆಚ್ಚಕ್ಕೆ ಒಂದು ಚಾಕ್ ಬಿಟ್ರೆ ಇನ್ನೇನು ಇಲ್ಲ. ಹಣ, ಆಸ್ತಿ, ಆಡಿ, ಬಿ ಎಂ ಡಬ್ಲ್ಯೂ ಕಾರು, ಮನೆ ಮೇಲೆ ಮನೆ. ಅವ್ರು ಇವತ್ತು ಜೋಪಡಿಲಿದ್ದಾರೆ. ನಾಳೆ ನಿಮ್ಮ ಮನೆಯಲ್ಲಿ ವಾಸ ಮಾಡ್ತಾರೆ. ಕಾಶ್ಮೀರದಲ್ಲಿ ಬಿಟ್ಕೊಟ್ರಿ. ಏನ್ ಹೇಳಿದ್ರು ಕಾಶ್ಮೀರದಲ್ಲಿ? ಹೆಣ್ಣು ಮಕ್ಕಳು ಮತ್ತು ನಿಮ್ಮ ಮನೆಯವ್ರನ್ನ ಬಿಟ್ಟು ಗಂಡಸರೆಲ್ಲರೂ ತೊಲಗಬೇಕಂತ ಹೇಳಿದ್ರು. ಅದೇ ಪರಿಸ್ಥಿತಿ ಕರ್ನಾಟಕದಲ್ಲಿ ಬರ್ತದೆ. ಇನ್ನಾದ್ರೂ ನೀವು ಬುದ್ಧಿ ಕಲೀರಿ ಅಂತ ಹೇಳ್ತೀನಿ. ನಿಮ್ಮ ಮಕ್ಕಳು ಒಬ್ಬೊಬ್ಬರನ್ನ ಮಕ್ಕಳುಗಳನ್ನ ಮಾಡ್ಕೊಂಡು ರಾಜಕಾರಣಿಗಳೇ, ಪ್ರಮುಖ ಸಂಘಟನೆಯ ಉದ್ಯಮಿಗಳೇ, ಒಬ್ಬೊಬ್ರು ಮಕ್ಕಳನ್ನ ಅಮೇರಿಕಕ್ಕೆ ಕಳಿಸ್ತಾ ಇದೀರಿ. ಇಲ್ಲಿ ಬಡವರ ಮಕ್ಕಳನ್ನ ಬಲಿಪಶು ಮಾಡ್ತಾ ಇದೀರಿ. ನಿಮ್ಮ ಮಕ್ಕಳು ಅಮೇರಿಕದಲ್ಲಿ ಓದ್ಬೇಕು, ನಮ್ಮ ಮಕ್ಕಳು ಬೀದಿಲಿರುವಂತ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ಬೇಕು. ಫಸ್ಟ್ ಇದನ್ನ ನಿಲ್ಲಿಸಿ. ನೀವ್ ಹೇಳ್ತೀರಿ ಮಕ್ಕಳುಗಳು ಸಂತತಿ ಜಾಸ್ತಿ ಇರಬೇಕು ಹಿಂದೂಗಳಿಗೆ ಅಂತ. ರಾಜಕಾರಣಿಗಳ ಮಕ್ಕಳುಗಳನ್ನು ಆಡಿಟಿಂಗ್ ತೆಗೀರಿ ನೋಡೋಣ, ಎಷ್ಟು ಜನಿಗೆ ಎಷ್ಟೆಷ್ಟು ಮಕ್ಕಳಿದ್ದಾರೆ, ಯಾರು ಹಿಂದುತ್ವದ ಪರವಾಗಿದ್ದಾರೆ, ಹಿಂದುತ್ವದ ವಿಚಾರಕ್ಕೆ ಯಾರು ಕರೆ ಕೊಡ್ತಿದ್ದಾರೆ ಅಂತ. ಈಗಲಾದ್ರೂ ನಾನು ಕಾರ್ಯಕರ್ತರಿಗೆ ಕೈ ಮುಗಿದು ಹೇಳ್ತಿದ್ದೀನಿ, ದಯವಿಟ್ಟು ಶ್ರೀರಾಮ ಸೇನೆ ಅಂತಲ್ಲ, ನೀವು ಹಿಂದುತ್ವಕ್ಕೆ ಬನ್ನಿ, ರಾಷ್ಟ್ರ ಧರ್ಮಕ್ಕೆ ಬನ್ನಿ, ನೀವು ಭಾರತ್ ಮಾತೆಯ ಸೇವೆ ಸಲ್ಲಿಸಿ. ಹುಟ್ಟಿದೀರಾ ಸಾಯ್ತೀರಿ, ವೇಸ್ಟ್ ಆಗಿ ಸಾಯ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಗಣೇಶನ ಗಲಾಟೆ ಸಂದರ್ಶನ. ನಮ್ಮೊಟ್ಟಿಗೆ ಶ್ರೀರಾಮ ಸೇನೆಯ Bengaluru ಪ್ರಾಂತದ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರೇಂದ್ರ ನಗರೋಲ್ ಅವರು ಇದುವರೆಗೂ ಬಹಳ ಉತ್ತಮವಾಗಿ ನಮಗೆ ಹಿಂದುತ್ವ ಮತ್ತು ಹಿಂದುತ್ವದ ಬಗ್ಗೆ, ಜೊತೆಗೆ ಈ ಗಣೇಶನ ಇದರಲ್ಲಿ ಏನೇನು ಆಗಿದೆ, ಏನು ಆಗಬೇಕು ಅನ್ನೋದ್ರ ಕ ಅನ್ನೋದ್ರ ಬಗ್ಗೆ ಬಹಳ ವಿವರವಾಗಿ ಈ ಒಂದು ಇದರಲ್ಲಿ ಈ ಒಂದು ಚರ್ಚೆಯಲ್ಲಿ ಪಾಲ್ಗೊಂಡು ನಮಗೆ ಕೆಲವು ವಿಷಯಗಳನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇವತ್ತಿನ ಈ ಸಂದರ್ಶನವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.